ನಾಗಪಂಚಮಿ ಶ್ರಾವಣ ಶುಕ್ರವಾರದ ಜೊತೆ ಬಂದಿದೆ ಪ್ರಾಣ ಕಳೆದುಕೊಂಡರೂ ಈ ನಾಲ್ಕು ಕೆಲಸಗಳನ್ನು ಎಂದಿಗೂ ಮಾಡಬಾರದು ಹಾಗೆ ಮಾಡಿದರೆ ಜೀವನ ಪರ್ಯಂತ ಕಷ್ಟಗಳು ಎದುರಾಗುತ್ತವೆ ಜುಲೈ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತೈದು ರಂದು ಶ್ರಾವಣ ಮಾಸದ ಶುಕ್ರವಾರದಂದು ನಾಗಪಂಚಮಿ ಬರುತ್ತಿದೆ ಇದು ಹಾವುಗಳನ್ನು ಪೂಜಿಸಲು ಮೀಸಲಿಟ್ಟ ದಿನ ಶುಕ್ರವಾರ ಶ್ರಾವಣದೊಂದಿಗೆ ನಾಗಪಂಚಮಿ ಬರುವುದು ಬಹಳ ವಿಶೇಷ ಈ ದಿನ ಮಹಿಳೆಯರು ಪ್ರಾಣ ಕಳೆದುಕೊಂಡರೂ ಈ ಕೆಲಸಗಳನ್ನು ಮಾಡಬಾರದು ಈ ಕೆಲಸಗಳನ್ನು ಮಾಡಿದರೆ ನಾಗದೇವತೆಗಳು ಕೋಪಗೊಳ್ಳುತ್ತವೆ ಬಡತನ ಬರುತ್ತದೆ ಕಷ್ಟಗಳು ಬರುತ್ತವೆ ಸಂಕಟ ಬರುತ್ತದೆ ಸಾಲಕ್ಕೆ ಸಿಲುಕುತ್ತಾರೆ ಅವರ ಕೈಯಲ್ಲಿ ಒಂದು ಪೈಸೆಯೂ ಉಳಿಯುವುದಿಲ್ಲ ಇಂದು ನೀವು ತಿಳಿಯದೆ ಈ ಕೆಲಸಗಳನ್ನು ಮಾಡಿದರೆ ಹಾವುಗಳು ನಿಮ್ಮ ಮೇಲೆ ಸೇಡು ತೀರಿಸಿಕೊಳ್ಳುತ್ತವೆ ಈಗ ಈ ವಿಡಿಯೋದಲ್ಲಿ ವಿದ್ವಾಂಶರು ಏನು ಹೇಳುತ್ತಾರೆ ಎಂಬುದನ್ನು ವಿವರವಾಗಿ ತಿಳಿಯೋಣ ಈ ವಿಡಿಯೋ ನೋಡುವ ಮೊದಲು ಎ ಓಂ ಶ್ರೀ ನಾಗದೇವತಾಯ ಎಂದು ಹೇಳುವ ಸಣ್ಣ ಕಾಮೆಂಟ್ ಮಾಡಿ ಹಾಗೆಯೇ ವಿಡಿಯೋ ಲೈಕ್ ಮಾಡಿ ನಾಗ ಪಂಚಮಿಯೊಂದಿಗೆ ಬರುವ ಈ ಶ್ರಾವಣ ಶುಕ್ರವಾರದಂದು ನೀವು ಕೆಲವು ವಸ್ತುಗಳನ್ನು ಮನೆಗೆ ತಂದರೆ ನಿಮಗೆ ಲಕ್ಷ್ಮೀದೇವಿಯ ಆಶೀರ್ವಾದ ಸಿಗುತ್ತದೆ ಮತ್ತು ತಲೆಮಾರುಗಳವರೆಗೆ ಅಕ್ಷಯ ಸಂಪತ್ತು ಸಿಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ ಮೊದಲ ವಸ್ತು ಯಾವುದು ಗೊತ್ತೇ ಬೆಳೆಗಳು ಹೌದು ಇಂದು ನೀವು ಕೆಂಪು ಅಥವಾ ಹಸಿರು ಬೆಳೆಗಳನ್ನು ಖರೀದಿಸುವುದು ತುಂಬಾ ಒಳ್ಳೆಯದು ಮತ್ತು ನೀವು ಮಣ್ಣಿನ ಬಳೆಗಳನ್ನು ಸಹ ಖರೀದಿಸಬೇಕು ನೀವು ಬಣ್ಣದ ಬಳೆಗಳನ್ನು ತಂದರೆ ನೀವು ಕೆಲವು ತಂದರೆ ತುಂಬಾ ಒಳ್ಳೆಯದು ಮತ್ತು ನೀವು ಮಣ್ಣಿನ ಬಳೆಗಳನ್ನು ಸಹ ಖರೀದಿಸಬೇಕು ನೀವು ಒಂದು ಡಜನ್ ಅರ್ಧ ಡಜನ್ ಅಥವಾ ಎರಡು ಡಜನ್ ಅಥವಾ ಮೂರು ಡಜನ್ ತರಬಹುದು ನೀವು ಎಷ್ಟು ಬೆಳೆಗಳನ್ನು ಬೇಕಾದರೂ ತರಬಹುದು ಏಕೆಂದರೆ ದೇವತೆಗಳಿಗೆ ಬಳೆಗಳು ತುಂಬಾ ಇಷ್ಟ ಆದ್ದರಿಂದ ನಾಗಪಂಚಮಿಯೆಂದು ಅಲ್ಲಿ ದೇವತೆಗಳಿರುತ್ತಾರೆ ದೇವಿಯು ಇರುವ ಕಾರಣ ನಾಗಪಂಚಮಿಯೊಂದಿಗೆ ಬರುವ ಈ ಶ್ರಾವಣ ಶುಕ್ರವಾರದಂದು ಕೆಲವು ಬಳೆಗಳನ್ನು ತನ್ನಿ ನೀವು ಎಲ್ಲಾ ಪೂಜೆಗಳನ್ನು ಮಾಡಿದ ನಂತರ ನೀವು ದೇವಿಗೆ ನೀಡಿದ ಬಳೆಗಳನ್ನು ಹೊರತೆಗೆದು ನಿಮ್ಮ ಕೈಗಳಿಗೆ ಹಾಕಿ ಕೆಲವು ಶ್ರೀಮಂತ ಜನರು ಇಂದು ಹೆಚ್ಚಿನ ಸಂಖ್ಯೆಯ ಬಳೆಗಳನ್ನು ಖರೀದಿಸಿ ಮನೆಗೆ ತರುತ್ತಾರೆ ಈಗ ನಾವು ಹೇಳಿದಂತೆ ಅವುಗಳನ್ನು ದೇವಿಯ ಫೋಟೋಗಳ ಬಳಿ ಇರಿಸಿ ನಂತರ ಆ ಬಳೆಗಳನ್ನು ತಾಂಬೂಲದಲ್ಲಿ ಇರಿಸಿ ಮತ್ತು ವಿತರಿಸಿ ನೀವು ಇಂದು ಕೆಲವು ಬಳೆಗಳನ್ನು ಖರೀದಿಸಿ ಮನೆಗೆ ತಂದರೆ ನಿಮಗೆ ಸಂಪತ್ತು ಸಿಗುತ್ತದೆ ಲಕ್ಷ್ಮೀದೇವಿಯು ನಿಮ್ಮನ್ನು ಆಶೀರ್ವದಿಸುತ್ತಾಳೆ ನಿಮ್ಮ ಎಲ್ಲಾ ಕಷ್ಟಗಳು ಸಹ ಪರಿಹಾರವಾಗುತ್ತವೆ ನಿಮ್ಮ ಜೀವನವು ಅದ್ಭುತವಾಗಿ ಬದಲಾಗುತ್ತದೆ ಆದ್ದರಿಂದ ಇಂದು ಎಲ್ಲಾ ಮಹಿಳೆಯರು ಸಹ ಬಳೆಗಳನ್ನು ಖರೀದಿಸಿ ಮನೆಗೆ ತರಬೇಕು ನೀವು ಇಂದು ಮನೆಗೆ ತರಬೇಕಾದ ಎರಡನೆಯ ವಿಷಯವೆಂದರೆ ಅರಿಶಿನ ಕುಂಕುಮ ಇಂದು ನೀವು ಐದು ರೂಪಾಯಿಗೆ ಅರಿಶಿನ ಕುಂಕುಮದ ಸಣ್ಣ ಪ್ಯಾಕೆಟ್ಗಳನ್ನು ಖರೀದಿಸಬೇಕು ಇಂದು ಅದು ಸಣ್ಣ ಪ್ರಮಾಣದಲ್ಲಿದ್ದರೂ ನೀವು ಅರಿಶಿನ ಮತ್ತು ಕುಂಕುಮವನ್ನು ಮನೆಗೆ ತರಬೇಕು ಹಾಗೆ ತರುವುದು ತುಂಬಾ ಶುಭ ಕನಿಷ್ಠ ಐದು ರೂಪಾಯಿಗೆ ಅರಿಶಿನ ಇಂದು ಹೀಗೆ ಕುಂಕುಮ ಖರೀದಿಸಿ ಹಳದಿ ಕುಂಕುಮ ಖರೀದಿಸಿ ಇದನ್ನು ತರುವುದರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲಾ ತೊಂದರೆಗಳು ಮಾಯವಾಗುತ್ತವೆ ನಿಮ್ಮ ಮನೆಯಲ್ಲಿರುವ ಯಾರಾದರೂ ಆರ್ಥಿಕ ಸಮಸ್ಯೆಗಳು ಮತ್ತು ಸಾಲದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಏನೇ ಇದ್ದರೂ ಅದು ಕೂಡ ಕಣ್ಮರೆಯಾಗುತ್ತದೆ ತಾಯಿಯ ಕೃಪೆಯಿಂದ ಎಲ್ಲಾ ಸಂಪತ್ತು ನಿಮಗಾಗಿ ಸಿದ್ಧವಾಗುತ್ತದೆ ದುಡ್ಡ ಹಣದ ಸಮಸ್ಯೆಗಳು ಕಡಿಮೆಯಾಗುತ್ತದೆ ಹಾಗಾಗಿ ಎಲ್ಲರೂ ಮನೆಗೆ ಹಳದಿ ಕುಂಕುಮ ತಂದು ಪೂಜೆಗೆ ತಂದಿರುವ ಹಳದಿ ಕುಂಕುಮವನ್ನು ಬಳಸಿ ಕೊನೆಗೆ ನೀವು ಬೆಲ್ಲ ಅಥವಾ ಸಕ್ಕರೆ ಖರೀದಿಸಿ ಮನೆಗೆ ತಂದರೆ ನಿಮ್ಮ ಜೀವನವು ತುಂಬಾ ಸಿಹಿಯಾಗುತ್ತದೆ ನಿಮ್ಮ ಕಷ್ಟಗಳು ದೂರವಾಗುತ್ತವೆ ನಿಮ್ಮ ಎಲ್ಲಾ ಸಮಸ್ಯೆಗಳು ಸಹ ದೂರವಾಗುತ್ತವೆ ನಿಮ್ಮ ಅದೃಷ್ಟ ಹಿಂತಿರುಗುತ್ತದೆ ನಿಮ್ಮ ಮನೆಯಲ್ಲಿ ಈಗಾಗಲೇ ಬೆಲ್ಲ ಅಥವಾ ಸಕ್ಕರೆ ಇದ್ದರೂ ಪರವಾಗಿಲ್ಲ ಕಾಲು ಕೆಜಿ ಬೆಲ್ಲ ಅಥವಾ ಸಕ್ಕರೆಯನ್ನು ಖರೀದಿಸಿ ಮನೆಗೆ ತನ್ನಿ ಅಂದರೆ ಕೆಲವರು ಸಕ್ಕರೆಯನ್ನು ಬಳಸುವುದಿಲ್ಲ ಅವರು ಬೆಲ್ಲವನ್ನು ಮಾತ್ರ ಬಳಸುತ್ತಾರೆ ಹಾಗಾಗಿ ನೀವು ಏನು ಬಳಸುತ್ತೀರೋ ಅದನ್ನು ಮನೆಗೆ ತಂದು ಈ ಬೆಲ್ಲ ಅಥವಾ ಸಕ್ಕರೆಯನ್ನು ಅಡುಗೆ ಮತ್ತು ಪ್ರಸಾದ ತಯಾರಿಕೆಯಲ್ಲಿ ಬಳಸಿ ನೀವು ಇಂದು ಬೆಲ್ಲ ಅಥವಾ ಸಕ್ಕರೆ ಖರೀದಿಸಿದರೆ ನಿಮ್ಮ ಆಸೆಗಳು ಈಡೇರುತ್ತವೆ ಮದುವೆಯಾಗದವರು ಮದುವೆಯಾಗುತ್ತಾರೆ ಮತ್ತು ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತದೆ ಆದ್ದರಿಂದ ಎಲ್ಲರೂ ಇಂದು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆಯನ್ನು ತಂದು ಆಶೀರ್ವಾದ ಪಡೆಯಬೇಕು ಈ ಶ್ರಾವಣ ಶುಕ್ರವಾರದಂದು ನೀವು ಬೆಳೆಗಳು ಅರಿಶಿನ ಕುಂಕುಮ ಬೆಲ್ಲ ಅಥವಾ ಸಕ್ಕರೆ ಅಥವಾ ಈ ಮೂರು ವಸ್ತುಗಳಲ್ಲಿ ಯಾವುದಾದರೂ ಒಂದು ಅಥವಾ ಎರಡನ್ನು ಖರೀದಿಸಿ ಮನೆಗೆ ತಂದರೆ ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ ಆದ್ದರಿಂದ ನೀವು ಸಹ ಈ ವಸ್ತುಗಳನ್ನು ತಂದು ಶುಭ ಫಲಿತಾಂಶಗಳನ್ನು ಪಡೆಯಬೇಕು ಈ ಶ್ರಾವಣ ಶುಕ್ರವಾರ ಶುಭ ನಾಗಪಂಚಮಿಯೊಂದಿಗೆ ಹೊಂದಿಕೆಯಾಗುತ್ತದೆ ಹಿರಿಯರು ಹೇಳುವ ಪ್ರಕಾರ ನೀವು ಪವಾಡ ಪವಾಡಸದೃಶ್ಯ ಗಿಡವನ್ನು ನೋಡಿದರೆ ನಿಮ್ಮ ಜೀವನವು ಒಂದು ಗಂಟೆಯೊಳಗೆ ಬದಲಾಗುತ್ತದೆ ಆ ಗಿಡ ಯಾವುದು ಅದು ಬೇರೆ ಯಾವುದು ಗೊತ್ತೇ ಅದೇ ವೀಲದೆಲೆ ಗಿಡ ನೀವು ವೀಳ್ಯದಲೆ ಗಿಡವನ್ನು ನೋಡುವ ಸ್ಥಳಕ್ಕೆ ಹೋಗಿ ಆ ವೀಳ್ಯದಲೆ ಗಿಡವನ್ನು ದೇವಿಯ ರೂಪವೆಂದು ಪರಿಗಣಿಸಿ ಮತ್ತು ನಿಮಗೆ ಸಾಧ್ಯವಾದರೆ ಗಿಡದ ಸುತ್ತಲೂ ಮೂರು ಪ್ರದಕ್ಷಿಣೆ ಹಾಕಿ ಗಿಡದ ಬುಡದಲ್ಲಿ ಹಸುವಿನ ಸಗಣಿಯಿಂದ ಮಾಡಿದ ದೀಪವನ್ನು ಬೆಳಗಿಸಿ ಮತ್ತು ಗಿಡವನ್ನು ಹನ್ನೊಂದು ಬಾರಿ ಸ್ಪರ್ಶಿಸಿ ನೀವು ಇಂದು ಈ ರೀತಿ ವೀಳ್ಯದ ಗಿಡವನ್ನು ನೋಡಿದರೆ ಒಂದು ಗಂಟೆಯೊಳಗೆ ನಿಮ್ಮ ಜೀವನ ಬದಲಾಗುತ್ತದೆ ಮತ್ತು ನಿಮ್ಮ ಮನೆಯಲ್ಲಿ ಸಂಪತ್ತಿನ ಮಳೆಯಾಗುತ್ತದೆ ಅದಕ್ಕಾಗಿಯೇ ಅವರು ವೀಳ್ಯದ ಗಿಡಕ್ಕೆ ವೀಳ್ಯದ ಎಲೆಗಳನ್ನು ನೀಡುತ್ತಲೇ ಇರುತ್ತಾರೆ ಹಾಗಾಗಿ ನಾವು ಹೀಗೆ ಮಾಡಿದರೆ ದೈವಿಕ ಶಕ್ತಿಗಳು ನಮ್ಮ ಮನೆಗೆ ಪ್ರವೇಶಿಸುತ್ತವೆ ಈ ಸಂಪೂರ್ಣ ಪ್ರಕ್ರಿಯೆಯನ್ನು ಮಾಡಲು ಸಾಧ್ಯವಾಗದವರು ಇಂದು ಸ್ನಾನ ಮಾಡಿ ಕೆಲವರು ತಮ್ಮ ಮನೆಗಳ ಬಳಿ ವೀಳ್ಯದೆಲೆ ಗಿಡಗಳನ್ನು ಬೆಳೆಸುತ್ತಾರೆ ಅಥವಾ ನೆರೆಹೊರೆಯವರು ಅಥವಾ ಎದುರಿನ ಜನರು ಬೀದಿಯಲ್ಲಿರುವ ಒಬ್ಬರ ಮನೆಯಲ್ಲಿ ವೀಳ್ಯದೆಲೆ ಗಿಡವನ್ನು ನೆಟ್ಟರು ಅವು ಬೆಳೆಯುತ್ತಲೇ ಇರುತ್ತವೆ ನಿಮ್ಮ ನೆರೆಯವರ ಮನೆಯಲ್ಲಿ ವೀಳ್ಯದೆಲೆ ಗಿಡವನ್ನು ಬೆಳೆಸಿದ್ದರೆ ಅದನ್ನು ಮುಟ್ಟಿ ನಮಸ್ಕರಿಸಿದರೆ ನಿಮ್ಮ ಮನೆಯಲ್ಲಿ ಮಳೆ ಬರುತ್ತದೆ ನಿಮ್ಮ ಸಮಸ್ಯೆಗಳು ಮತ್ತು ಕಷ್ಟಗಳು ಮಾಯವಾಗುತ್ತವೆ ಮತ್ತು ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಮಾಯವಾಗುತ್ತದೆ ನಿಮ್ಮ ಮನೆಯ ಹತ್ತಿರ ವೀಳ್ಯದ ಎಲೆಗಳು ಕಾಣಿಸುತ್ತಿದ್ದರೆ ಅಥವಾ ನಿಮ್ಮ ಮನೆಯ ಹತ್ತಿರ ಯಾರು ವೀಳ್ಯದ ಎಲೆಗಳು ಬೆಳೆದಿದ್ದರೆ ಅವುಗಳನ್ನು ಹನ್ನೊಂದು ಬಾರಿ ಮುಟ್ಟಿದರೆ ನೀವು ದೈತ್ಯರಾಗುತ್ತೀರಿ ನೀವು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದು ಸಂತೋಷದಿಂದ ಬದುಕಲಿ ಪ್ರಕೃತಿಯೇ ಮಾನವ ಉಳಿವಿಗೆ ಆಧಾರ ಆದ್ದರಿಂದ ಅದು ದೈವಿಕವಾಗಿದೆ ನಮ್ಮ ಪೂರ್ವಜರು ಮರಗಳು ಪೊದೆಗಳು ಬಂಡೆಗಳು ಪರ್ವತಗಳು ನದಿಗಳು ಇತ್ಯಾದಿ ಎಲ್ಲ ಜೀವಿಗಳನ್ನು ದೈವಿಕ ರೂಪಗಳಾಗಿ ಪೂಜಿಸುತ್ತ ಬಂದಿದ್ದಾರೆ ಇದು ನಮ್ಮ ಭಾರತೀಯ ಸಂಸ್ಕೃತಿಯ ವಿಶಿಷ್ಟ ಲಕ್ಷಣವಾಗಿದೆ ನಾವು ಹತ್ತಿರದಿಂದ ನೋಡಿದರೆ ನಾಗರಹಾವನ್ನು ಹಾವುಗಳ ರಾಜ ಮತ್ತು ಹಾವುಗಳ ದೇವತೆಯಾಗಿಯೂ ಪೂಜಿಸಲಾಗುತ್ತದೆ ಈ ಹಾವುಗಳನ್ನು ಭೂಮಿಯ ಒಳಭಾಗದಲ್ಲಿ ವಾಸಿಸುವ ಮತ್ತು ಮಣ್ಣನ್ನು ರಕ್ಷಿಸುವ ಮತ್ತು ಎಲ್ಲಾ ಜೀವಿಗಳಿಗೆ ನೀರನ್ನು ಒದಗಿಸುವ ದೇವತೆಗಳೆಂದು ಪರಿಗಣಿಸಲಾಗುತ್ತದೆ ಅವು ಬೆಳೆಗಳನ್ನು ನಾಶ ಮಾಡುವ ಕೀಟಗಳನ್ನು ತಿನ್ನುತ್ತವೆ ಮತ್ತು ರೈತರು ತಮ್ಮ ಬೆಳೆಗಳನ್ನು ಕಳೆದುಕೊಳ್ಳುವುದನ್ನು ಪರೋಕ್ಷವಾಗಿ ತಡೆಯುತ್ತವೆ ಈ ರೀತಿಯಾಗಿ ಅವು ಪ್ರಕೃತಿಯ ವಿಷಯದಲ್ಲಿ ನಮಗೆ ಬಹಳಷ್ಟು ಸಹಾಯ ಮಾಡುತ್ತವೆ ಅಂತಹ ಹಾವುಗಳನ್ನು ಹೆಚ್ಚಾಗಿ ನಾಗ ಪಂಚಮಿಯ ದಿನದಂದು ಪೂಜಿಸಲಾಗುತ್ತದೆ ಶಿವನ ಕುತ್ತಿಗೆಯನ್ನು ಅಲಂಕರಿಸುವ ಹಾವನ್ನು ಪೂಜಿಸುವುದು ಹಿಂದೂ ಪದ್ಧತಿಯಾಗಿದೆ ಈ ದಿನ ನಾಗದೇವತೆಯನ್ನು ಹಾಲು ತುಪ್ಪ ಮತ್ತು ಹೂವುಗಳಿಂದ ಪೂಜಿಸಲಾಗುತ್ತದೆ ಭಕ್ತರು ಬೆಳ್ಳಿ ತಾಮ್ರ ಕಲ್ಲು ಮತ್ತು ಮರದಿಂದ ಮಾಡಿದ ನಾಗಪಾದಗಳ ಅಭಿಷೇಕ ಮಾಡುತ್ತಾರೆ ಶ್ರಾವಣ ಮಾಸದ ಐದನೇ ದಿನ ಅಂದರೆ ಶ್ರಾವಣ ಶುದ್ಧ ಪಂಚಮಿಯ ದಿನಗಳನ್ನು ನಾಗ ಎಂದು ಆಚರಿಸಲಾಗುತ್ತದೆ ಬ್ರಹ್ಮದೇವನು ಸರ್ಪಕ್ಕೆ ಜನ್ಮ ನೀಡಿದ ದಿನ ಇದು ಇದು ಸರ್ಪಗಳ ದಿನವೂ ಆಗಿದೆ ನಾಗ ಸರ್ಪ ದೇವತೆಗಳನ್ನು ಪೂಜಿಸಲಾಗುತ್ತದೆ ಮತ್ತು ಗರ್ಭಕ್ಕೆ ಹಾಲು ಸುರಿಯಲಾಗುತ್ತದೆ ನಾಗ ಪಂಚಮಿಯಂದು ದೇವತೆಯನ್ನು ಪೂಜಿಸುವವರಿಗೆ ವರ್ಷವಿಡೀ ಯಾವುದೇ ಸಮಸ್ಯೆಗಳಿಲ್ಲದೆ ಅವರ ಎಲ್ಲ ಆಸೆಗಳು ಈಡೇರುತ್ತವೆ ಭಾರತೀಯ ಸನಾತನ ಸಂಸ್ಕೃತಿ ಮತ್ತು ಸಂಪ್ರದಾಯದಲ್ಲಿ ಎಲ್ಲವೂ ಅನುಕೂಲಕರವಾಗಿದೆ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಸರ್ಪವು ಸಹ ಒಂದು ದೈವಿಕ ರೂಪವಾಗಿದೆ ಸಾವಿರ ಹಾವುಗಳ ಪೂರ್ವಜ್ ವಿಷ್ಣುವಿಗೆ ಹಾಸಿಗೆ ಭಗವಾನ್ ವಾಸುಕಿಯ ಕೃಪೆಯ ಸಾಕಾರ ರೂಪವಾದ ನಾಗ ಶುದ್ಧ ಪಂಚಮಿಯನ್ನು ನಾಗ ಪಂಚಮಿ ಅಥವಾ ಗರುಡ ಪಂಚಮಿ ಎಂದು ಕರೆಯುತ್ತಾರೆ ಈ ದಿನ ನಾಗೇಂದ್ರನನ್ನು ಪೂಜಿಸಿದರೆ ಎಲ್ಲಾ ರೋಗಗಳು ದೂರವಾಗುತ್ತವೆ ಮತ್ತು ನಿಮಗೆ ಶುಭವಾಗುತ್ತದೆ ಎಂದು ಭಾರತೀಯರು ನಂಬುತ್ತಾರೆ ನಾಗ ಪಂಚಮಿಯ ದಿನದಂದು ವಿಷಪೂರಿತ ಹಾವಿನ ಗೂಡುಗಳನ್ನು ನೇರವಾಗಿ ಪೂಜಿಸಿ ಗೂಡಿಗೆ ಹಾಲು ಸುರಿದರೆ ಮಾನವನೊಳಗಿನ ವಿಷಪೂರಿತ ಹಾವು ಬಿಳಿ ತತ್ವವನ್ನು ಪಡೆದು ಎಲ್ಲರ ಹೃದಯದಲ್ಲಿ ನೆಲೆಸಿರುವ ಭಗವಾನ್ ವಿಷ್ಣುವಿನ ಬಿಳಿ ಆದಿಶೇಷನಾಗುತ್ತಾನೆ ಎಂದು ಹೇಳಲಾಗುತ್ತದೆ ಮತ್ತು ಗೂಡಿಗೆ ಹಾಲು ಸುರಿಯುವುದರ ಆಂತರಿಕ ಅರ್ಥವು ಶೇಷಪಾನಪು ಆಗಬೇಕೆಂಬ ಬಯಕೆಯೊಂದಿಗೆ ಮಾಡಲಾಗುತ್ತದೆ ಈ ನಾಗ ಪಂಚಮಿಯ ದಿನದಂದು ಜನರು ದಿನವಿಡೀ ಉಪವಾಸ ಮಾಡುತ್ತಾರೆ ಗೂಡಿಗೆ ಹಾಲು ಸುರಿಯುತ್ತಾರೆ ಅದನ್ನು ಪೂಜಿಸುತ್ತಾರೆ ಮತ್ತು ತಂಪು ಪಾನೀಯಗಳು ಬಾಳೆಹಣ್ಣುಗಳು ಇತ್ಯಾದಿಗಳನ್ನು ಅರ್ಪಿಸುತ್ತಾರೆ ಈ ಬಾರಿ ನಾಗ ಪಂಚಮಿ ಶ್ರಾವಣದ ಶುಕ್ರವಾರದಂದು ಬರುತ್ತದೆ ಅದು ಒಟ್ಟಿಗೆ ಬಂದಿತು ಒಟ್ಟಿಗೆ ಬರುವುದು ಒಂದು ದೊಡ್ಡ ಸೌಭಾಗ್ಯ ಇಂದು ಮನೆಯಲ್ಲಿರುವ ಮಹಿಳೆಯರು ಯಾವುದೇ ಸಂದರ್ಭದಲ್ಲೂ ಕೆಲವು ತಪ್ಪುಗಳನ್ನು ಮಾಡಬಾರದು ಎಂದು ಜ್ಞಾನಿಗಳು ಹೇಳುತ್ತಾರೆ ಮತ್ತು ಆ ತಪ್ಪುಗಳಲ್ಲಿ ಮೊದಲನೆಯದು ಏನು ಇಂದು ಮಹಿಳೆಯರು ಯಾವುದೇ ಸಂದರ್ಭದಲ್ಲೂ ಕೂದಲು ಕತ್ತರಿಸಬಾರದು ಅವರು ಮರ ಕಡಿಯಬಾರದು ಮತ್ತು ಪುರುಷರು ನೇಗಿಲಿನಿಂದ ಉಳುಮೆ ಮಾಡಬಾರದು ಇದರ ಹಿಂದೆ ಒಂದು ಪೌರಾಣಿಕ ಕಥೆಯೂ ಇದೆ ಈ ನಾಗ ಪಂಚಮಿಯ ದಿನದಂದು ಮಹಿಳೆಯರು ಯಾವುದೇ ಸಂದರ್ಭದಲ್ಲಿ ಸೋರೆಕಾಯಿ ಕರಿ ಬೇಯಿಸಬಾರದು ಮತ್ತು ಅವರು ಅದನ್ನು ಬೇಯಿಸಿದರೆ ಅವರು ಸರ್ಪ ದೇವರುಗಳ ಕೋಪಕ್ಕೆ ಗುರಿಯಾಗುತ್ತಾರೆ ಈಗ ಇಂದು ಯಾರು ಮಾಡಬಾರದ ಮೂರನೇ ತಪ್ಪು ಏನು ಹಾವುಗಳನ್ನು ಹಿಂಸಿಸಬಾರದು ಹೊಡೆಯಬಾರದು ಕೊಲ್ಲಬಾರದು ಇಂದು ಹಾವುಗಳನ್ನು ತೊಂದರೆಗೊಳಿಸಿದ್ದಕ್ಕಾಗಿ ನಾಗದೇವರುಗಳು ನಿಮ್ಮನ್ನು ಶಪಿಸುತ್ತಾರೆ ಮತ್ತು ನೀವು ಬಡತನಕ್ಕೆ ಬೀಳುತ್ತೀರಿ ಈ ನಾಗ ಪಂಚಮಿಯ ದಿನದಂದು ಮಾಡಬಾರದ ನಾಲ್ಕುನೇ ತಪ್ಪು ಯಾವುದು ಇಂದು ಅನೇಕ ಜನರು ಗೂಡಿಗೆ ಹೋದಾಗ ಅವರು ಆ ಗೂಡಿನಲ್ಲಿ ಮೊಟ್ಟೆಗಳನ್ನು ಇಡುತ್ತಾರೆ ಈ ಸಂಪ್ರದಾಯ ಎಲ್ಲಿಂದ ಬಂತು ಎಂದು ನನಗೆ ತಿಳಿದಿಲ್ಲ ಆದರೆ ನೀವು ಇದನ್ನು ಮಾಡಬಾರದು ಅದು ಪಾಪ ನೀವು ಗೂಡಿನಲ್ಲಿ ಮೊಟ್ಟೆಗಳನ್ನು ಇಟ್ಟಿರುತ್ತವೆ ಸರ್ಪದೇವರುಗಳು ಸಹ ಕೋಪಗೊಂಡು ನಿಮ್ಮನ್ನು ನಿಲ್ಲಿಸಲು ಹೇಳುತ್ತಾರೆ ಅದೇ ರೀತಿ ನೀವು ಗೂಡಿನಲ್ಲಿ ಹಾಲು ಸುರಿಯಬಾರದು ಹಾಗೆ ಮಾಡಬೇಡಿ ಇಲ್ಲದಿದ್ದರೆ ಗೂಡಿನ ಬಳಿ ಹೋಗುವ ಹಾವುಗಳನ್ನು ಪೂಜಿಸುವವರು ಸರ್ಪದೋಷಗಳ ಶಾಪಕ್ಕೆ ಗುರಿಯಾಗುತ್ತಾರೆ ಇಂದು ಮಹಿಳೆಯರು ಮನೆಯಲ್ಲಿ ಕಣ್ಣೀರು ಸುರಿಸಬಾರದು ಅಂದರೆ ಅವರು ಅಳಬಾರದು ಇಂದು ಗಂಡ ಮತ್ತು ಹೆಂಡತಿ ದಾಂಪತ್ಯ ಸುಖವನ್ನು ತಪ್ಪಿಸಬೇಕು ಅವರು ಬ್ರಹ್ಮಚರ್ಯವನ್ನು ಅಭ್ಯಾಸ ಮಾಡಬೇಕು ಆದ್ದರಿಂದ ಮಹಿಳೆಯರು ನಾಗ ಪಂಚಮಿಯ ದಿನದಂದು ಈ ತಪ್ಪುಗಳನ್ನು ಮಾಡದಂತೆ ಎಚ್ಚರಿಕೆ ವಹಿಸಬೇಕು ಶ್ರಾವಣ ಶುಕ್ರವಾರವು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದದ್ದು ವಾಸ್ತವವಾಗಿ ಶುಕ್ರವಾರ ಎಂದರೆ ಪ್ರೀತಿ ಮದುವೆ ಮತ್ತು ಸೌಂದರ್ಯ ಏಕೆಂದರೆ ಶುಕ್ರವಾರದ ಅಧಿಪತಿ ಶುಕ್ರನು ಆ ಗುಣಗಳ ಮೇಲೆ ಪ್ರಭಾವ ಬೀರುತ್ತಾನೆ ಎಂದು ನಂಬಲಾಗಿದೆ ಇದಲ್ಲದೆ ಶುಕ್ರವಾರ ಲಕ್ಷ್ಮೀ ದೇವಿಗೂ ಪ್ರಿಯವಾಗಿದೆ ಆದ್ದರಿಂದ ನೀವು ಶುಕ್ರವಾರದಂದು ದೇವಿಯನ್ನು ಪೂಜಿಸಿದರೆ ನೀವು ದೇವಿಯ ಮತ್ತು ಅನುಕೂಲಕರ ಗ್ರಹಗಳ ಆಶೀರ್ವಾದವನ್ನು ಪಡೆಯುತ್ತೀರಿ ವಿಷ್ಣುವಿನ ಜನ್ಮ ನಕ್ಷತ್ರ ಶ್ರಾವಣ ಚಂದ್ರನು ಈ ನಕ್ಷತ್ರದ ಮೂಲಕ ಪ್ರಯಾಣಿಸುವ ತಿಂಗಳು ಶ್ರಾವಣ ಈ ತಿಂಗಳಲ್ಲಿ ವಿಷ್ಣು ಮತ್ತು ಮಹಾಲಕ್ಷ್ಮಿ ಪರಸ್ಪರ ಅನ್ಯೋನ್ಯವಾಗಿರುವಂತೆ ಶುಕ್ರವಾರ ದೇವಿಯನ್ನು ಪೂಜಿಸುವವರ ವಿವಾಹವು ಈ ತಿಂಗಳಲ್ಲಿ ಪರಸ್ಪರ ಅನ್ಯೋನ್ಯವಾಗಿ ಮುಂದುವರಿಯುತ್ತದೆ ಎಂದು ಭಕ್ತರು ನಂಬುತ್ತಾರೆ ಶ್ರಾವಣ ಮಾಸದ ಶುಕ್ರವಾರದಂದು ಮಹಾಲಕ್ಷ್ಮೀ ದೇವಿಗೆ ವಿಶೇಷ ಪೂಜೆಗಳನ್ನು ಮಾಡುವುದರಿಂದ ಅವರ ಕುಟುಂಬವು ಉತ್ತಮ ಆರೋಗ್ಯವನ್ನು ಪಡೆಯುತ್ತದೆ ಲಕ್ಷ್ಮೀ ದೇವಿಯು ಅವರನ್ನು ಆಶೀರ್ವದಿಸುತ್ತಾಳೆ ಮತ್ತು ಅವರಿಗೆ ಯಾವುದೇ ಆರ್ಥಿಕ ಸಮಸ್ಯೆಗಳಿಲ್ಲ ಎಂದು ಅನೇಕ ಜನರು ನಂಬುತ್ತಾರೆ ಎಲ್ಲರೂ ಲಕ್ಷ್ಮಿಯನ್ನು ಕೇವಲ ಸಂಪತ್ತು ಎಂದು ಭಾವಿಸುತ್ತಾರೆ ಆದರೆ ಲಕ್ಷ್ಮಿ ಧೈರ್ಯ ಶಿಕ್ಷಣ ಧ್ಯಾನ ಗೆಲುವು ಸದ್ಗುಣ ಪುಣ್ಯ ಸಂತತಿ ಮುಂತಾದ ಎಲ್ಲಾ ಆಸೆಗಳನ್ನು ಪೂರೈಸುತ್ತಾಳೆ ಕೈಲಾಸದಲ್ಲಿ ಪಾರ್ವತಿ ದೇವಿಯನ್ನು ಕ್ಷೀರಸಾಗರದಲ್ಲಿ ಜನಿಸಿದ ಸಿಂಧು ಕನ್ಯಾಳಾಗಿ ಸ್ವರ್ಗದಲ್ಲಿ ಸ್ವರ್ಗಲಕ್ಷ್ಮಿಯಾಗಿ ಭೂಮಿಯಲ್ಲಿ ಲಕ್ಷ್ಮಿಯಾಗಿ ವೈಕುಂಠದಲ್ಲಿ ಶ್ರೀಮಹಾಲಕ್ಷ್ಮಿಯಾಗಿ ಬ್ರಹ್ಮಲೋಕದಲ್ಲಿ ವಾಗ್ದೇವಿ ಸರಸ್ವತಿಯಾಗಿ ಮತ್ತು ಗಂಗೆಯಲ್ಲಿ ತುಳಸಿಯಾಗಿ ಕಾಣಲಾಗುತ್ತದೆ ಮನೆಗಳಲ್ಲಿ ಗೃಹಲಕ್ಷ್ಮಿಯಾಗಿ ಯಜ್ಞದಲ್ಲಿ ದಕ್ಷಿಣಾದೇವಿಯಾಗಿ ಚಂದ್ರನಲ್ಲಿ ಶೋಭಾ ಲಕ್ಷ್ಮಿಯಾಗಿ ಭೂಲೋಕದಲ್ಲಿ ನಾಗಲಕ್ಷ್ಮಿಯಾಗಿ ಸೂರ್ಯನಲ್ಲಿ ಲಕ್ಷ್ಮಿಯಾಗಿ ಮತ್ತು ಭೂಮಿಯಲ್ಲಿ ಮಹಾಲಕ್ಷ್ಮಿಯಾಗಿ ಹೊಳೆಯುವ ಆ ತಾಯಿ ಶ್ರೀಮನ್ನಾರಾಯಣನ ಹೃದಯದ ಲಕ್ಷ್ಮಿಯಾಗಿ ಎಲ್ಲಾ ಭಕ್ತರನ್ನು ಆಕರ್ಷಿಸುತ್ತಾಳೆ ಭೂಮಿಯ ಮೇಲಿನ ಪ್ರತಿಯೊಂದು ಮನೆಯಲ್ಲೂ ಗೃಹಿಣಿಯರಾದ ಸದ್ಗುಣಶೀಲ ಮಹಿಳೆಯರ ರೂಪದಲ್ಲಿ ಹೊಳೆಯುವ ತಾಯಿ ಲಕ್ಷ್ಮಿ ಅವರ ಮಾಲೀಕರಿಗೆ ಸಂಪತ್ತನ್ನು ಮತ್ತು ಮನೆಯಲ್ಲಿ ಸುಂದರವಾದ ಶುಭ ವಸ್ತುಗಳನ್ನು ತರುವ ಮೂಲಕ ನಮ್ಮೆಲ್ಲರನ್ನೂ ಆಶೀರ್ವದಿಸುತ್ತಾಳೆ ಆ ದೇವಿಯು ಇಡೀ ಪ್ರಕೃತಿಯನ್ನು ವ್ಯಾಪಿಸಿ ತನ್ನ ತೇಜಸ್ಸಿನಿಂದ ಬೆಳಗುತ್ತಾಳೆ ಅದು ಹೊಳೆಯುತ್ತದೆ ಆ ತಾಯಿ ಕಮಲದ ಹೂವು ಕಮಲದ ಕೈ ಕಮಲದ ಹೂ ಪೂಜಾ ಕೋಣೆಯಲ್ಲಿ ಎಂಟು ಎಲೆಗಳ ಕಮಲದ ಚೊಂಬು ಕೂಡ ಧರಿಸಬೇಕು ಪೂಜೆಗೆ ದೇವಿಯ ಫೋಟೋವನ್ನು ಸಿದ್ಧಪಡಿಸಬೇಕು ದೇವಿಯ ಚಿತ್ರವನ್ನು ಸ್ವಚ್ಛವಾಗಿ ಒರೆಸಿ ಶ್ರೀಗಂಧ ಮತ್ತು ಕುಂಕುಮದಿಂದ ಅಲಂಕರಿಸಬೇಕು ಗುಲಾಬಿ ಹೂವುಗಳನ್ನು ಅರ್ಪಿಸಿ ಪೂಜಿಸಬೇಕು ಶ್ರಾವಣದಲ್ಲಿ ಶುಕ್ರವಾರದಂದು ಪೂಜೆ ಮಾಡುವಾಗ ಮಹಿಳೆಯರು ಪೂರ್ಣ ಆಕೃತಿಯ ಮಹಿಳೆಯಂತೆ ವೇಷ ಧರಿಸಬೇಕು ಈ ದಿನ ಮಹಿಳೆಯರು ಕೆಂಪು ಹಸಿರು ಮತ್ತು ಹಳದಿ ಸೀರೆಗಳನ್ನು ಧರಿಸುವುದು ವಿಶೇಷವಾಗಿ ಶುಭ ಈ ಪೂಜೆಯಲ್ಲಿ ಕನ್ನಡಿ ಬಹಳ ಮುಖ್ಯ ನೀವು ಎಷ್ಟೇ ನೈವೇದ್ಯಗಳನ್ನು ಅರ್ಪಿಸಿದರೂ ಅಥವಾ ನೀವು ಯಾವುದೇ ನೈವೇದ್ಯಗಳನ್ನು ಅರ್ಪಿಸದಿದ್ದರೂ ನೀವು ಖಂಡಿತವಾಗಿಯೂ ಬೇಳೆಯನ್ನು ನೈವೇದ್ಯವಾಗಿ ಅರ್ಪಿಸಬೇಕು ಮಹಿಳೆಯರು ಈ ಬೇಳೆಯನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು ಒಂದು ಎಲೆ ಅರ್ಧ ಡಜನ್ ಹಣ್ಣುಗಳು ಒಂದು ಗಾಜಿನ ಚಿಕ್ಕ ಕನ್ನಡಿ ಮತ್ತು ಜಾಕೆಟ್ ತುಂಡನ್ನು ದೇವಿಗೆ ತಾಂಬೂಲವಾಗಿ ಅರ್ಪಿಸಬೇಕು ಈ ರೀತಿ ದೇವಿಯನ್ನು ಪೂಜಿಸಿದರೆ ತಾಯಿ ಸಂತೋಷಪಡುತ್ತಾಳೆ ಮತ್ತು ಆಶೀರ್ವದಿಸುತ್ತಾಳೆ ಮತ್ತು ಲಕ್ಷ್ಮೀ ಸಂತೋಷಪಡುತ್ತಾಳೆ ಎಂದು ಶಾಸ್ತ್ರಗಳು ಹೇಳುತ್ತವೆ ಇಂದು ಲಕ್ಷ್ಮೀ ಸಹಸ್ರನಾಮ ಮತ್ತು ಲಕ್ಷ್ಮೀ ಅಷ್ಟೋತ್ತರದೊಂದಿಗೆ ಕುಂಕುಮ ಪೂಜೆ ಮಾಡಿದರೆ ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ ಶ್ರಾವಣ ಶುಕ್ರವಾರದಂದು ನೀವು ಏನೇ ಮಾಡಿದರೂ ಮಾಡದಿದ್ದರೂ ದೇವಿಯ ಫೋಟೋ ಮುಂದೆ ದೀಪ ಹಚ್ಚಿ ಬೇಳೆಯನ್ನು ನೈವೇದ್ಯವಾಗಿ ಅರ್ಪಿಸಿ ಪ್ರಸಾದವಾಗಿ ಸ್ವೀಕರಿಸಿದರೆ ನಿಮಗೆ ಅಪಾರ ಸಂಪತ್ತು ಸಿಗುತ್ತದೆ ದೇವಿಯ ಆಶೀರ್ವಾದ ನಿಮಗೆ ಸಿಗುತ್ತದೆ ಇದಲ್ಲದೆ ಜಾತಕದಲ್ಲಿ ಗುರುವಿನ ಬಲ ಹೆಚ್ಚಾಗುತ್ತದೆ ಗುರುವಿನ ಬಲವಿದ್ದರೆ ಜೀವನದಲ್ಲಿ ಯಾವುದಕ್ಕೂ ಕೊರತೆ ಇರುವುದಿಲ್ಲ ಅಷ್ಟವರಗಳು ಈಡೇರುವುದರಿಂದ ಶ್ರಾವಣದ ಶುಕ್ರವಾರದಂದು ಎಲ್ಲರೂ ಲಕ್ಷ್ಮೀದೇವಿಯ ಫೋಟೋ ಮುಂದೆ ಕಡಲೆಕಾಯಿಯನ್ನು ನೈವೇದ್ಯವಾಗಿ ಅರ್ಪಿಸಿ ಅದನ್ನು ಪ್ರಸಾದವಾಗಿ ಸ್ವೀಕರಿಸಿ ದೇವಿಯ ಆಶೀರ್ವಾದವನ್ನು ಪಡೆದು ಸಂತೋಷದಿಂದ ಬದುಕಬೇಕು ಅದೇ ರೀತಿ ಈ ಶ್ರಾವಣ ಶುಕ್ರವಾರದಂದು ಯಾರಾದರೂ ನಿಮ್ಮ ಮನೆಗೆ ಬಂದರೆ ಅವರಿಗೆ ಕುಡಿಯಲು ಎಳನೀರು ನೀಡಿ ಮತ್ತು ತಾಂಬೂಲ ನೀಡಿ ಹೀಗೆ ಮಾಡುವವರು ತಮ್ಮ ಹಿಂದಿನ ಜನ್ಮದ ಪಾಪಗಳಿಂದ ಮುಕ್ತರಾಗುತ್ತಾರೆ ಅವರು ಶ್ರೀ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ ಶ್ರಾವಣ ಶುಕ್ರವಾರದಂದು ತಾಯಿ ಹಸು ಮತ್ತು ತುಳಸಿಯನ್ನು ಪೂಜಿಸಿ ಎಲ್ಲಾ ದೇವರುಗಳು ತಾಯಿ ಹಸುವಿನಲ್ಲಿ ವಾಸಿಸುತ್ತಾರೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ ಆದ್ದರಿಂದ ತಾಯಿ ಹಸುವನ್ನು ಈ ದಿನ ಪೂಜಿಸಲಾಗುತ್ತದೆ ಶ್ರಾವಣ ಶುಕ್ರವಾರದಂದು ತಾಯಿ ಹಸು ಮತ್ತು ತುಳಸಿಯನ್ನು ಪೂಜಿಸಿ ಎಲ್ಲಾ ದೇವರುಗಳು ತಾಯಿ ಹಸುವಿನಲ್ಲಿ ವಾಸಿಸುತ್ತಾರೆ ಎಂದು ನಮ್ಮ ಧರ್ಮಗ್ರಂಥಗಳು ಹೇಳುತ್ತವೆ ಆದ್ದರಿಂದ ಶ್ರಾವಣ ಶುಕ್ರವಾರದಂದು ತಾಯಿ ಹಸುವನ್ನು ಪೂಜಿಸಿ ಮತ್ತು ತುಳಸಿಯು ಲಕ್ಷ್ಮಿಯ ರೂಪವಾಗಿದೆ ಆದ್ದರಿಂದ ಶ್ರಾವಣ ಶುಕ್ರವಾರದಂದು ತುಳಸಿ ಕೋಟೆಗೆ ನೀರನ್ನು ಅರ್ಪಿಸಿ ಮತ್ತು ತುಳಸಿ ಕೋಟೆಯ ಸುತ್ತಲೂ ಪ್ರದಕ್ಷಿಣೆ ಹಾಕಿ ಮತ್ತು ತುಳಸಿಯನ್ನು ಪೂಜಿಸಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ ಧನ್ಯವಾದಗಳು